ಹಾಯ್ ಸ್ನೇಹಿತರೆ, ಇವತ್ತು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ರೇಟ್ ಏನೈತಿ ನೋಡೋಣ. ಏನಂದರೆ ಇವತ್ತು ಗುಡ್ ನ್ಯೂಸು, ನಮ್ಮ ರೈತರಿಗೆ ಒಳ್ಳೆಯ ಮಾಹಿತಿ ಮತ್ತು ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಮಾಹಿತಿ ಅಂತ ನಾನೇ ತಿಳಿಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಒಳ್ಳೆಯ ಮಾಹಿತಿ. ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ಏನಾಗಿದೆ, ಇವತ್ತಿನ ಒಂದು ಟೆಂಡರು ಹರಾಜದಲ್ಲಿ ಯಾವ ರೇಟು, ಮತ್ತು ನೀವು ನೋಡ್ತಾ ಇರುವಂಥ ಶುಂಠಿಗೆ 3250 ರೂಪಾಯಿಗೆ, ಅಂದರೆ ಇದು ಹೊಸ ಮಾಲು, ಹೊಸ ಇದು ಶುಂಠಿ. ಮತ್ತು ಹಳೆಯ ಶುಂಠಿ ನೋಡೋದಾದರೆ 3600 ರೂಪಾಯಿಗೆ ಒಂದು ಕುಂಟಲು. ಸ್ವಲ್ಪ ಮೀಡಿಯಮ್ದಾಗ ಐತೆ ಇದು, ದಪ್ಪ ಡ್ರೈ ಇದ್ದಿದ್ದು. ಇನ್ನೊಂದು ನೀವು ನೋಡ್ತಾ ಇರುವಂಥ ಶುಂಠಿಗೆ 4150 ರೂಪಾಯಿಗೆ ಒಂದು ಕುಂಟಲು. ಒಳ್ಳೆಯ ರೇಟ್ ಅಂತ ನಾವು ಭಾವಿಸಬಹುದು. ನಾನು ಹೇಳಿದ್ದೆ, ಒಂದು 2 ವಾರ ಆಚೆ ಶುಂಠಿ ರೇಟ್ ಜಾಸ್ತಿ ಆಗ್ತದಂತ ಹೇಳಿದ್ದೆ ನಾನು. ಅದಕ್ಕೆ ಅದನ್ನು ನಾನು ಭಾಳ ಖುಷಿಲಿಂದ ಇಡುವೆ ಬಿಡ್ತಾಯಿದ್ದೀನಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ 4400 ರೂಪಾಯಿಗೆ ಒಂದು ಕುಂಟಲು. ಯಾರೆಲ್ಲ ಈಗ ಶುಂಠಿ ಮಾರಾಟ ಮಾಡುವವರು ತಂದು ಯಶವಂತಪುರ ಮಾರುಕಟ್ಟೆ ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾರ್ಬೋದು. ನನಗೆ ಬೇರೆ ಕಡೆದ ರೇಟ್ ಇವತ್ತು ಮೆಸೇಜ್ ಬಂದಿಲ್ಲ. ಅದಕ್ಕೆ ನಾನು ಬೇರೆ ಕಡೆದು ವಿಷಯವನ್ನು ನಾನು ತಿಳಿಸೋಕ್ಕೆ ಇವತ್ತು ಆಗ್ತಾಯಿಲ್ಲ. ಮತ್ತು ಇವತ್ತಿನ ಶುಂಠಿ ಮಾರ್ಕೆಟ್ ಟಾಪ್ ರೇಟ್ ನೋಡೋದಾದರೆ 4800 ರೂಪಾಯಿಗೆ ಒಂದು ಕುಂಟಲು. ಒಳ್ಳೆಯ ಮಾಹಿತಿ. ಟಾಪ್ ರೇಟ್ ಅಂದರೆ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ಹಳೆಯ ಶುಂಠಿಗೆ ಈ ರೇಟ್ ಆಗಿದೆ ಇವತ್ತಿನ ಮಾರುಕಟ್ಟೆಯಲ್ಲಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಇನ್ನೊಂದು ಕ್ವಾಲಿಟಿ 4300 ರೂಪಾಯಿಗೆ ಒಂದು ಕುಂಟಲು. ತಾವೆಲ್ಲರೂ ಇಡುವೆ ಪೂರ್ತಿ ನೋಡಿ, ಒಳ್ಳೆಯ ಮಾಹಿತಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ಬೋದು. ಇವತ್ತಿನ ಶುಂಠಿ ಮಾರ್ಕೆಟಲ್ಲಿ ಯಾವ ಯಾವ ರೇಟ ಎಲ್ಲರಿಗೂ ತಮ್ಮೆಲ್ಲರಿಗೂ ಗೊತ್ತಾಗಿದೆ. ಮತ್ತು ಮಾರಾಟ ಮಾಡುವವರು ತಾವೆಲ್ಲರೂ ತಮ್ಮ ತಮ್ಮ ಸಮೀಪದಲ್ಲಿ ಮಾರ್ಕೆಟಿಗೆ ಫೋನ್ ಮಾಡಿ ಒಳ್ಳೆಯ ಮಾಹಿತಿ ಅಂತ ತಿಳ್ಕೊಂಡು ಏನು ರೇಟ್ ಐತಿ. ಯಾಕಂದರೆ ನಾನು ಈಗ ಯಶವಂತಪುರ, ಬೆಂಗಳೂರು ಮಾರುಕಟ್ಟೆ ಬಿಟ್ಟಿದ್ದೀನಿ, ಶಿವಮೊಗ್ಗ ಬಿಟ್ಟಿದ್ದೀನಿ. ಬೇರೆ ಕಡೆದ ರೇಟು ನನಗೆ ಇವತ್ತು ಇನ್ಫಾರ್ಮೇಷನ್ ಬಂದಿಲ್ಲ, ಅದಕ್ಕೆ ನಾನು ಬಿಟ್ಟಿಲ್ಲ. ಸುಳ್ಳು ಮಾಹಿತಿ ಕೊಡಲಿಕ್ಕೆ ನನಗೂ ಇಷ್ಟ ಇಲ್ಲ. ತಾವೆಲ್ಲರೂ ಸ್ವಲ್ಪ ವಿಚಾರ ಮಾಡಿಕೊಂಡು ಮಾರಾಟ ಮಾಡೋದು ಒಳ್ಳೆಯದು. ಮಹಾರಾಷ್ಟ್ರದಲ್ಲಿ ಇದಕ್ಕಿಂತ ರೇಟ್ ಜಾಸ್ತಿ ಇದೆ. ಮಹಾರಾಷ್ಟ್ರದಲ್ಲಿ ನೋಡೋದಾದರೆ 5500 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 4000ದಿಂದ 5500 ರೂಪಾಯಿ ತನಕ ಇವತ್ತು ರೇಟ್ ಆಗಿದೆ. ಮತ್ತು ಆಂಧ್ರದಲ್ಲಿ ನೋಡೋದಾದರೆ 5200 ರೂಪಾಯಿ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ.